ಇದೇನು?
ಎರಡರ ಘಾತ ಎರಡು.
ಇದನ್ನ ಹೆಂಗ್ ಬರಿತೇವೆ ನಾವು?
ಎರಡು ಇಂಟು ಎರಡು ಈಕ್ವಲ್ಸ್
ಹಾ, ಇದನ್ನ ಯಾವ ರೀತಿ ಬರಿಬೇಕು ನಾನೀಗ?
ಒಂದು.
ಇದನ್ನ ಯಾವ ರೀತಿ ಬರೆದು ಹದಿನಾರು ಬರ್ತದೆ?
ಸರ್, ಎರಡು ಇಂಟು ಎರಡು ಹದಿನಾರು.
ಹ್ಮ್
ಆರು. ಸರ್, ನಾಲ್ಕು ಇಂಟು ಹದಿನಾರು ಹದಿನಾರು.
ಫೋರಲ್ಲಿ ಏನ್ ಬರ್ತದೆ? ಬೇರೆ ಅವನು ಏನು ಹೇಳ್ತಾನೆ? ಹೇಳ ಹೇಳ ನಿನ್ನೆ ಎದಳ.
ಎರಡು ಎಂಟು ಆರು.
ನಾಲ್ಕು ಸರಿ ಅಂದಲ್ಲ, ಒಂದು ಎರಡು ಮೂರು ನಾಲ್ಕು ಬರುತ್ತೆ, ಮಗ್ಗಿ ಬರ್ತದೆ ನನಗೆ. ಇವತ್ತು ಕೇಳ್ತೀನಿ ಆಮೇಲೆ ಎರಡರಿಂದ ನೋಡಿಲ್ಲಿ, ನಾಲ್ಕು ನಾಲ್ಕು ಹದಿನಾರು, ಹದಿನಾರು ನಾಲ್ಕು ಅರವತ್ನಾಲ್ಕು.
ನಲವತ್ನಾಲ್ಕು.
ಇದು ನಾಲ್ಕು ಸ್ಕ್ವೇರ್ ಆದ್ರೆ ಸಾಕು.
ಸರ್, ನಾಲ್ಕು ಹದಿನಾರು ಒಂದ್ಲಿ.
ನಾಲ್ಕು ನಾಲ್ಕು ಹದಿನಾರು, ಎರಡು ಎರಡ್ಲೆ ನಾಲ್ಕು, ಕರೆಕ್ಟಾ? ಟೂ ಕ್ಯೂಬ್ ಮಾಡಿದ್ರೆ ಎಷ್ಟು ಬರ್ತದೆ?
ಎರಡು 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 ನಾಲ್ಕು.
ಆನ್ಸರ್ ಏನ್ ಬರ್ತದೆ ಅದು ಗೊತ್ತ ನನಗೆ. ಟೂ ಎರಡು ಇಂಟು ಎರಡು ಇಂಟು ಎರಡು,
ನಾಲ್ಕು ನಾಲ್ಕು ಆರು.
ಎರಡು ಎರಡು ನಾಲ್ಕು, ನಾಲ್ಕು ಎರಡು ಎಂಟು, ಗೊತ್ತಾಯ್ತಾ? ಎರಡು ಮೂರು, ಇದು ನಾಲ್ಕು, ನಾಲ್ಕು ಸರಿ ಅಲ್ಲ, ಎರಡು ಸರಿ ಅಷ್ಟೇ. Two to the power of two. ಮೂರು ಮಾಡಿದ್ರೆ ಏನಾಗುತ್ತೆ ಹೇಳ ಗೊತ್ತಾ? ನಾಲ್ಕರ ಅನುಪಾತ ಮೂರು, ಟು ಟು the ಇದು four to the power of three ಅಂದ್ರೆ ನಾಲ್ಕು ನಾಲ್ಕು ನಾಲ್ಕನ್ನ ಮೂರು ಸರಿ ಗುಣಿಸು ಅಂತ. ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು. ಹಾ, ನಿಮಗೆ ಹತ್ತುವರೆಗೆ ಮಗ್ಗಿನೇ ಬರಲ್ಲ, ಯಾಕೆ ಅಷ್ಟೆಲ್ಲ ಕೆಡಿಸ್ಕೊಂತೀರಿ? ಅಷ್ಟೆಲ್ಲ ಕೆಡಿಸ್ಕೊಂಡ್ಬಿಟ್ರೆ ಹತ್ತರವರೆಗೆ ಮಗ್ಗಿ ನೆಟ್ಟು ಬರ್ತಾ ಇಲ್ಲ. ನೋಡ್ಲಿಲ್ಲ ವಿಡಿಯೋ ಹಾಕಿರೋದು? ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು. ಹಿಂಗೂ ಮಾಡಕ್ ಬರಲ್ಲ, ಇನ್ನ ಶತ ದಡ್ರಿದಿರಂದ್ರೆ ಹಿಂಗೆ ಮಾಡಿ. ನಾಲ್ಕು ನಾಲ್ಕಲೆ ಹದಿನಾರು, ಮತ್ತೆ ನಾಲ್ಕು ಮಾಡಿ, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ನಾಲ್ಕು ದಶಕ ಎರಡು, ನಾಲ್ಕು ಒಂದು ನಾಲ್ಕು ಎರಡು ಆರು, ಅರವತ್ನಾಲ್ಕು. ನಾನು ನಾಲ್ಕನೇ ಕ್ಲಾಸ್ ಇದ್ದಾಗ ಇಪ್ಪತ್ತರವರೆಗೆ ಎಲ್ಲಿ ಕೇಳಿದ್ರೆ ಹೇಳ್ತಾ ಇದ್ದೆ ನಾಲ್ಕನೇ ಕ್ಲಾಸ್ ಇದ್ದಾಗ. ಅದಕ್ಕೆ ನನಗೆ ಗಣಿತ ಇಷ್ಟ. ಏಳನೇ ಕ್ಲಾಸ್ ಎಂಟನೇ ಕ್ಲಾಸಿಗೆ ಬಂದರೆ ಎರಡರ ಮಗ್ಗಿ ಬರ್ತಾ ಇಲ್ಲ. ಅದಕ್ಕೆ ನಾನು ಪುಸ್ತಕ ನೋಡಿ ಬಾ ಏನು ಮಾಡಲ್ಲ ಪಾಠ, ನಾನು ಹಂಗೆ ಮಾಡ್ತೀನಿ. ನನಗೆ ಇಲ್ಲಿದೆ, ಯಾರು ಕತ್ಕೊಂಡು ಹೋಗಲ್ಲ ಅದನ್ನು. ಪುಸ್ತಕ ಇದ್ರೆ ಕಳೆದೋದ್ರೆ ಹೋಯ್ತು. ಅದಕ್ಕೆ ಹೇಳೋದು ಪುಸ್ತಕದಲ್ಲಿ ಜಾಸ್ತಿ ಬರ್ಕೋಬೇಡ್ರಿ, ಕಾನ್ಸಂಟ್ರೇಷನ್ ಆಗಿ ನೋಡ್ರಿ ಅಂತ. ಏನಿಲ್ಲ, ಎಷ್ಟೇ ಸಿಂಪಲ್. ಮೂರರ ಅನುಪಾತ ಮೂರು ಎಷ್ಟು?
ಮೂರು.
ಚಕ್ ಅಂತ ಹೇಳ್ಬೇಕು. ಮೂರು ಮಗ್ಗಿನೂ ಬರಲ್ವಾ?
ಒಂಬತ್ತು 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 ಮೂಲೆ ಒಂಬತ್ತು ಮೂಲೆ ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೇಳು.
ಬಹಳ ಜಾಣ್ರಿದೆ. ಯಾರು ಇಪ್ಪತ್ತೇಳು ಹೇಳೋದು?
ಮೂರು ಮೂರು ಒಂಬತ್ತು, ಒಂಬತ್ತು ಮೂರು ಇಪ್ಪತ್ತೇಳು ಅಷ್ಟೇ. ಇಲ್ಲಿಂದ ಮಾಡ್ಕೊಂಡ್ ಬರ್ತಾ ಇದ್ದೇನೆ, ನಿಮ್ಗೆ ಇನ್ನೂ ತಲೆಗೆ ಹೋಗಿಲ್ಲ. ಅವಳೊಬ್ಬಳೇ ಹೇಳಿದ್ರು. ಮೂರು ಮೂರು ಒಂಬತ್ತು, ಒಂಬತ್ತು ಮೂರು ಇಪ್ಪತ್ತೇಳು, ಎರಡೆರಡು ನಾಲ್ಕು, ನಾಲ್ಕು ಎರಡು ಎಂಟು, ಎರಡೆರಡು ನಾಲ್ಕು, ನಾಲ್ಕು ನಾಲ್ಕಲ್ಲಿ ಹದಿನಾರು, ಹದಿನಾರು ನಾಲ್ಕು ಅರವತ್ನಾಲ್ಕು, ನಾಲ್ಕು ನಾಲ್ಕು ನಾಲ್ಕು, ನಾಲ್ಕು ನಾಲ್ಕಲ್ಲಿ ಹದಿನಾರು, ಹದಿನಾರು ಮತ್ತೆ ನಾಲ್ಕನ್ನು ಗುಣಿಸಿದೀವಿ ಅರವತ್ನಾಲ್ಕು.
ಒಂಬತ್ತು ಮೂರು ಇಪ್ಪತ್ತೇಳು.
ಒಂದನೇ ಕ್ಲಾಸ್ನಾಗಿದ್ರೆ ಬಂದು ಹೇಳ್ಬಿಟ್ರೆ ಅಷ್ಟೇ. ಏಳನೇ ಕ್ಲಾಸ್ ನೀವು ಯಾಕೆ ಏನು ಹೇಳ್ತಾ ಇಲ್ಲ ಅಂದ್ರೆ ನಿಮ್ಮ ಪ್ರಾಬ್ಲಮ್ ಅದೇ, ನೀವೇನು ಕಲ್ತಿಲ್ಲ. ಹಿಂಗೆ ಓ ಅಂತ ಸಂತೆಯಲ್ಲಿ ಬಾಯ್ ಬಿಡ್ಕೊಂತಾರಲ್ಲ, ಹಂಗೆ ಬಡ್ಕೊಂತ ಇರ್ತೀರಾ. ಟೈಮ್ ಆದಾಗ ತಿಂದ್ಬಿಡ್ತೀರಾ, ಮನೆಗೆ ಹೋಗ್ಬಿಡ್ತೀರಾ, ಮನೆಗೆ ಹಾಕ್ತಾರೆ ತಿಂದ್ಬಿಡ್ತೀರಾ, ಮುಗೀತು ಕೆಲಸ. ಏಳು ವರ್ಷ ಕಂಪ್ಲೀಟ್. ಅದೇ ಎನ್ ಎಮ್ ಎಮ್ ಎಸ್ ಅಲ್ಲಿ ಯಾರು ಜಾಸ್ತಿ ಯಾಕೆ ಪಾಸ್ ಆಗ್ತಿಲ್ಲ ಅಂದ್ರೆ ಇದೇ ಪ್ರಾಬ್ಲಮ್. ನೀವೊಬ್ಬರೇ ಎಲ್ಲ ಹೋಗೋದು ಎನ್ ಎಮ್ ಎಮ್ ಎಸ್ಸಿಗೆ. ಕರ್ನಾಟಕದಲ್ಲಿರೋ ಎಲ್ಲ ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಬರ್ತಾರೆ. ಇದು ಕಾಂಪಿಟೇಟಿವ್ ಎಕ್ಸಾಮ್, ಲಕ್ಷಾಂತರ ಜನ ಇರ್ತಾರೆ. ನೀವೆಷ್ಟು ಸ್ಪೀಡ್ ಇರಬೇಕು, ಅವ್ನ ಲಕ್ಷದಲ್ಲಿ ಯಾರೋ ಒಬ್ನ ಮ್ಯಾಲೆ ಇದಾನೆ ಅಂದ್ರೆ ಅವ್ನ ಕಾಲಿಡ್ದು ಎಳೆದು ಮುಂದೆ ಹೋಗೋ ಥರ ಇರ್ಬೇಕು, ಇಲ್ಲ ಅವ್ನು ಈಕ್ವಲ್ ಆಗಿ ಬರೋ ಲೆವೆಲ್ಗಾದ್ರೂ ಇರ್ಬೇಕು.